ಶಿರಸಿ ತಾಲೂಕಿನ ಬದನಗೋಡ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಓಡಾಡುವ ರಸ್ತೆಯನ್ನು ಬಂದ್ ಮಾಡಿರುವುದನ್ನು ಖಂಡಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯಿಂದ ತಹಸೀಲ್ದಾರ್ ಅವರಿಗೆ ಮನವಿ. ಶಿರಸಿ ತಾಲೂಕಿನ ಬದನಗೋಡ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಸುಮಾರು 100ಕ್ಕೂ ಹೆಕ್ಟೇರ್ ಪ್ರದೇಶದ ಕೃಷಿ ಜಮೀನುಗಳಿಗೆ ಅನಾದಿ ಕಾಲದಿಂದಲೂ ಓಡಾಡುವ ರಸ್ತೆಯನ್ನು ಬಂದ್ ಮಾಡಿರುವುದನ್ನು ಖಂಡಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯಿಂದ ತಹಸೀಲ್ದಾರ್ ಇವರಿಗೆ ಮನವಿ ನೀಡಲಾಯಿತು. ಈ ಸಂದರ್ಭದಲ್ಲಿ ಲಲಿತಾ ಕೆರಿಯಪ್ಪ ಶೇಟ್, ರತ್ನಾ ಮಂಜುನಾಥ್ ಶೇಟ್ ಹಾಗೂ ರಾಮಚಂದ್ರ ಶೇಟ್ ಬಂದ್ ಮಾಡಿರುವ ರಸ್ತೆಯನ್ನು ಕೂಡಲೇ ತೆರವುಗೊಳಿಸಿ ಕೃಷಿ ಚಟುವಟಿಕೆಗೆ ಅನುಕೂಲ ಮಾಡಿಕೊಡಬೇಕೆಂದು ರೈತ ಮುಖಂಡ ರಾಘವೇಂದ್ರ ನಾಯ್ಕ ಕಿರುವತ್ತಿ ಸರ್ಕಾರಕ್ಕೆ ಆಗ್ರಹಿಸಿದ್ದಾರೆ.
ಇದ್ದಾರೆ.
ಹೌದು ಸರ್, ಪೂರ್ಣ ರಸ್ತೆನೂ ಅಗದಿದ್ದಾರೆ.
ಹ್ಞೂ.
ಸಿಮೆಂಟ್ ಪೈಪ್
ಅದರ ಒಂದು ಇವು ಫೋಟೋಗಳನ್ನು ಕೂಡ ನಮ್ಮ ಹತ್ರ ಇದಾವೆ ಸರ್.
ಫೋಟೋ
ಓಕೆ ಓಕೆ ಹಾಂ.
ಮತ್ತು ರಾತ್ರಿ ರಾತ್ರಿ ಮಾಡಿದ್ದಾರೆ ಸರ್.
ಹ್ಞೂ ಹ್ಞೂ
ಅದರ ಹಿನ್ನೆಲೆ ಏನು ಅನ್ನೋದು ಗೊತ್ತಿಲ್ಲ. ಬಟ್ ಅನಾದಿ ಕಾಲದಿಂದ ಓಡಾಡ್ತಕ್ಕಂಥ ರಸ್ತೆ, ಎಲ್ಲ ಸರ್ವೆ ನಂಬರ್ಗೂ ಕನ್ವರ್ಟ್ ಆಗ್ತಕ್ಕಂಥ ರಸ್ತೆ ಸರ್ ಅದು.
ಹ್ಞೂ ಹ್ಞೂ.
ಅದೇ ರಸ್ತೆಯನ್ನ ನಮಗೆ ನೀವು ಬಿಡಿಸ್ಕೊಡ್ಬೇಕು ಸರ್.
ಹಾಂ ಹಾಂ ಹಾಂ, ಸರಿ ಸರಿ.
ಒಂದು 100 ಹೆಕ್ಟೇರ್ ಪ್ರದೇಶಗಳಿಗೆ ಆ ರಸ್ತೆ
ಹ್ಞೂ.
ಇಲ್ಲ
ಬಹಳ ಅನುಕೂಲತೆ ಇರುವಂಥ ಪ್ರದೇಶ.
ಆ್ಯಕ್ಸಸ್ ಇದೆ.
ಎಲ್ಲ ಓಪನ್ ಮಾಡಿರ್ತಾರೆ ಸರ್ ಎಲ್ಲ ಈಗ.
ಹ್ಞೂ.
ದೊಡ್ಡ ದೊಡ್ಡ ಕಂದಕ ಸರ್. ಮತ್ತು ಹೋದ ವರ್ಷ ಇದು ಕೆರೆ ನೀರು ಹೋಗ್ಲಿಕ್ಕೆ
ಓಕೆ.
ಈ ಥರ
ಪೈಪ್ ಹಾಕಿದ್ರೆ ಆ ಪೈಪ್ ಅನ್ನು ಕೂಡ ತಗೊಂಡು ರಾತ್ರಿ ರಾತ್ರಿ ಎಲ್ಲೋ ಬೇರೆ ಕಡೆ ಸಾಗಿಸಿದ್ದಾರೆ.
ಹ್ಞೂ. ಇದು ಈ ರಸ್ತೆ ಮುಂದೆ ಎಲ್ಲಿ ಬರ್ತದೆ?
ಇದು ಸರ್ ಬದನಗೋಡು ರಂಗಾಪುರ ಸರ್ವೆ ನಂಬರ್ ಇದು ಸೆಕ್ಷನ್ ಇದು ಕನ್ವರ್ಟ್ ಆಯ್ತು.
ಹಾಂ, ಇದ್ರ ಜೋಡಿ ಹಚ್ತೀರಾ ಇದು?
ಹ್ಞೂ ಸರ್, ಹಚ್ಕೊಡ್ತೀನಿ.
ಹಾ ಸರ್.
ಓಕೆ ಓಕೆ, ಆಯ್ತು, ನಾನೇನು ಮಾಡ್ಕೊಡ್ತೀನಿ.
ಈಗ ಎಲ್ಲ ಕೃಷಿ ಚಟುವಟಿಕೆ ನಡೆದಿದಾವ ಸರ್. ಅಲ್ಲಿ ಹೋಗ್ಲಿಕ್ಕೆ ಟೋಟಲಿ
ಸರಿ ಸರಿ,
ಬಿತ್ತನೆ ಮಾಡಕ್ ದಾರಿನೇ ಇಲ್ಲ.
ದಾರಿನೇ ಇಲ್ಲ ಸರ್. ಬಿತ್ತನೆ ಮಾಡ್ಲಿಕ್ಕೆ ಹದ ಹದಾಗಿದೆ ಸರ್ ಈಗ.
ಗೊತ್ತಾಯ್ತು ನೀವು ಹೇಳಿದ್ದು. ನಾನೊಂದು ಕೆಲಸ ಮಾಡ್ತೀನಿ.
ಹಾ ಸರ್.
ಶಾನ್ಭೋಗ್ರಿಗೆ ಕಂದಾಯ ನಿರೀಕ್ಷಕರು ಗೊತ್ತಾಯ್ತಿಲ್ಲ ಅವರಿಗೆ.
ಹಾ ಸರ್.
ನಾನು ಸ್ಪಾಟ್ ಕಳಿಸ್ಬಿಟ್ಟು ಮೊದಲು ಒಂದು ಎನ್ಕ್ವೈರಿ ರಿಪೋರ್ಟ್ ತಗೋತೀನಿ.
ಹಾ ಸರ್.
ಅದು ನ್ಯಾಯಯುತವಾಗಿ ಅದು ಏನಾದರೂ ನಮ್ಮ ರಸ್ತೆಯನ್ನು, ಸರ್ಕಾರ ರಸ್ತೆಯನ್ನು ಅದು ಬಂದ್ ಮಾಡಿದ್ರೆ ಕೂಡಲೇ ಅದ್ರದ್ದು ಏನೈತಿ ಮತ್ತೆ ಅದು ಮೊದಲ ಸ್ಥಿತಿಗೆ ತರುವಂಗೆ ಏನೋ ಒಂದು ಕ್ರಮ ತಗೊಳ್ತೀನಿ.
ಹಾ.
ಸರ್, ಮೊನ್ನೆ ಬಂದು ಸರ್ವೆನೂ ಮಾಡಿ ಹೋಗ್ಯಾರ.
ಅಡ್ಡಿಲ್ಲ ಸರ್.
ಸರ್ವೆ ಮಾಡಿ ಒಂದು ಹೋಗಿ.
ಮಾಡಿದಾರ?
ಹೌದು ಸರ್, ಸರ್ವೆದವ್ರು ಬಂದು ಸ್ಕೆಚ್ ಹಾಕಿ ಇದನ್ನ ಮಾಡಿ ಹೋಗ್ಯಾರ.
ಹಾಂ,
ಆದ್ರೂ ಆ ದಾರಿ ಮುಡ್ತಾನ ಅದಾರ ಸರ್.
ಆಯ್ತು ಆಯ್ತು. ಅದು ನಾನು ಈಗ ಈ ಸಲ ನಮಗೆ ನೀವು ಕೊಟ್ಟಲ್ಲ ಅರ್ಜಿ, ನಾನು ಅದನ್ನು ಚೌಕಶಿ ಮಾಡ್ತೀನಿ ನೋಡೋಣ.
ಹ್ಞೂ.
ಹಲೋ
ಈಗ ಆ ಕಡೆಯಿಂದ ಗಾಡಿಗಳು ವಾಪಸ್ ಬಂದು ಪಾರಾದವ ರಸ್ತೆಯಿಂದ?
ಇಲ್ಲ ಇಲ್ಲ ಇಲ್ಲ, ಅಲ್ಲೆಲ್ಲ ಅಲ್ಲೆಲ್ಲ
ಹಲೋ ನಮಸ್ಕಾರ.
ಅಲ್ಲೇ ಇದಾವ.
ಅಲ್ಲೇ ಹೆಂಗೆ ಬರ್ತಾವೆ ಗಾಡಿ?
ಸಂಸದನಾದರೂ ಶಾಸಕನಂತೆ ಕೆಲಸ ಮಾಡುವೆ: ವಿಶ್ವೇಶ್ವರ ಹೆಗಡೆ ಕಾಗೇರಿ. ರಾಜ್ಯದಲ್ಲಿ ಕಾಂಗ್ರೆಸ್ ದುರಾಡಳಿತದಿಂದ ಕಾನೂನು ಸುವ್ಯವಸ್ಥೆ ಹದಗೆಟ್ಟು ಹೋಗಿದ್ದು, ಜನಸಾಮಾನ್ಯರಿಗೆ ರಕ್ಷಣೆ ಇಲ್ಲದಂತಾಗಿದೆ. ಇದರಿಂದ ಬೇಸತ್ತು ಹೋಗಿರುವ ಜನತೆ ಬಿಜೆಪಿಯನ್ನು ಬೆಂಬಲಿಸಿದ್ದಾರೆ ಎಂದು ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಹೇಳಿದರು.
ಮಂಗಳವಾರ ಪಟ್ಟಣದ ಬಿಜೆಪಿ ಕಾರ್ಯಾಲಯದಲ್ಲಿ ಲೋಕಸಭಾ ಚುನಾವಣೆ ಅವಲೋಕನ ಸಭೆಯಲ್ಲಿ ಬೂತ್ ಮಟ್ಟದ ಕಾರ್ಯಕರ್ತರಿಂದ ಚುನಾವಣೆ ಮತದಾನದ ಬಗ್ಗೆ ಮಾಹಿತಿ ಕಲೆ ಹಾಕಿದ ಬಳಿಕ ಮಾತನಾಡಿದ ಅವರು, ಮುಂಡಗೋಡ ತಾಲೂಕಿನಲ್ಲಿ 5,000ಕ್ಕೂ ಅಧಿಕ ಮತಗಳ ಮುನ್ನಡೆ ಸಾಧಿಸಲಿದ್ದು, ಹೆಚ್ಚಿನ ಮತಗಳ ಅಂತರದಲ್ಲಿ ಗೆಲ್ಲಲಿದ್ದೇವೆ. ಕಾರ್ಯಕರ್ತರು ಯಾವುದೇ ರೀತಿ ಆತಂಕ ಪಡುವ ಅವಶ್ಯಕತೆ ಇಲ್ಲ. ಮುಂದಿನ ದಿನಗಳಲ್ಲಿ ಸಂಸದರು ಮಾತ್ರವಲ್ಲದೆ ಶಾಸಕನು ಕೂಡ ನಾವೇ ಎಂದುಕೊಳ್ಳಿ. ಏಕೆಂದರೆ ಸಂಸದನಾದರೂ ಶಾಸಕನಂತೆ ಕೆಲಸ ಮಾಡುವ ಭರವಸೆ ನೀಡಿದರು. ಮಾಜಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷ ಎಲ್ಟಿ ಪಾಟೀಲ್, ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಗುರುಪ್ರಸಾದ್ ಹೆಗಡೆ, ಬಿಜೆಪಿ ಮುಂಡಗೋಡ ಮಂಡಳದ ಅಧ್ಯಕ್ಷ ಮಂಜುನಾಥ್ ಪಾಟೀಲ್, ಅಶೋಕ್ ಚಲವಾದಿ, ಮಹೇಶ್ ಹೊಸಕಪ್ಪ, ತುಕಾರಾಂ ಇಂಗ್ಳೆ, ಬಸವರಾಜ್ ಓಶಿಮಠ, ಬಸವರಾಜ್ ಟಣಕೇದಾರ್, ಗುರುರಾಜ್ ಕಾಮತ್, ಸಂತೋಷ್ ತಳವಾರ್, ವಿಠಲ್ ಬಾಳಂಬೀಡ, ಭರತ್ರಾಜ್ ಹದಳಗಿ ಉಪಸ್ಥಿತರಿದ್ದರು. ಪ್ರಪಂಚವನ್ನೇ ಆಳಬಲ್ಲ ಶಕ್ತಿ ವೈಚಾರಿಕತೆಗಿದೆ. ವೈಚಾರಿಕ ಚಿಂತನಗೋಷ್ಠಿಯ ಅಧ್ಯಕ್ಷತೆ ವಹಿಸಿದ್ದ ಡಾಕ್ಟರ್ ಜಿ.ಎ. ಹೆಗಡೆ ಸೋಂದಾ. ಜ್ಞಾನ ಎಂಬುದು ಜಗತ್ತಿನ ಪ್ರತಿಭಾ ಸಂಪತ್ತು. ಅದು ಸುಪ್ರಕಾಶದ ಬೆಳಕನ್ನು ನೀಡಿ ಜಗದ ಚಿಂತನೆಗಳಿಗೆ ಸ್ಫೂರ್ತಿ ನೀಡಿದೆ. ಪ್ರಪಂಚವನ್ನೇ ಆಳಬಲ್ಲ ಶಕ್ತಿ ವೈಚಾರಿಕತೆಗಿದೆ ಎಂದು ಕರ್ನಾಟಕ ಚುಟುಕು ಸಾಹಿತ್ಯ ಪರಿಷತ್ನ ರಾಜ್ಯ ಸಲಹೆಗಾರ ಡಾಕ್ಟರ್ ಜಿ.ಎ. ಹೆಗಡೆ ಸೋಂದಾ ಹೇಳಿದರು. ಅವರು ರಾಜ್ಯ ಮಟ್ಟದ 12ನೇ ಚುಟುಕು ಸಮ್ಮೇಳನದಲ್ಲಿ ವೈಚಾರಿಕ ಚಿಂತನಗೋಷ್ಠಿಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಆಹಾರ, ಬಟ್ಟೆ, ವಸತಿಯಂತೆಯೇ ಜ್ಞಾನವು ಬದುಕಿಗೆ ಪ್ರಧಾನವಾಗಿದೆ. ಜೀವನವನ್ನು ಅರಳಿಸಿ ಬೆಳೆಸುವ, ಬೆಳಗುವ, ತನ್ಮೂಲಕ ಮನುಕುಲವನ್ನು ಬೆಳಗಿಸುವ ವೈಚಾರಿಕ ಚಿಂತನೆ ಇಂದಿನ ಅಗತ್ಯವಾಗಿದೆ. ಜ್ಞಾನದ ಹುಡುಕಾಟದಲ್ಲಿ ಹುಡುಗಾಟ ಇರಲು ಸಾಧ್ಯವಿಲ್ಲ. ಎತ್ತರ ಎತ್ತರಕ್ಕೇರಿದಂತೆ ಇನ್ನೂ ಏರಬೇಕಾದದ್ದು ಬಹಳಷ್ಟಿದೆ ಎಂದರು. ಈ ಸಂದರ್ಭದಲ್ಲಿ ಶಿಕ್ಷಕಿ ರೇಣುಕಾ ನಾಗರಾಜ್ ಶಿರಸಿ, ಸಾಹಿತಿ ಸತೀಶ್ ವಾಲಿ ಬಿಜಾಪುರ್ ಗೋಷ್ಠಿಯನ್ನು ನಿರ್ವಹಿಸಿದರು. ರಾಜ್ಯ ಸಂಚಾಲಕ ಕೃಷ್ಣಮೂರ್ತಿ ಕುಲಕರ್ಣಿ, ಜಿಲ್ಲಾಧ್ಯಕ್ಷ ಜಿಯು ನಾಯಕ್ ಅಂಕೋಲಾ ಉಪಸ್ಥಿತರಿದ್ದರು. ಬನವಾಸಿ ಬ್ಲಾಕ್ ಕಾಂಗ್ರೆಸ್ ಕಚೇರಿಯಲ್ಲಿ ಜವಾಹರ್ಲಾಲ್ ನೆಹರು ಪುಣ್ಯಸ್ಮರಣೆ. ತಾಲೂಕಿನ ಬನವಾಸಿ ಬ್ಲಾಕ್ ಕಾಂಗ್ರೆಸ್ ಕಚೇರಿಯಲ್ಲಿ ಮಾಜಿ ಪ್ರಧಾನಿ ದಿವಂಗತ ಜವಾಹರ್ಲಾಲ್ ನೆಹರು ಪುಣ್ಯಸ್ಮರಣೆ ನಡೆಯಿತು. ಕಾರ್ಯಕ್ರಮದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಿಎಫ್ ನಾಯ್ಕ್ ಅಧ್ಯಕ್ಷತೆ ವಹಿಸಿ ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಮಾತನಾಡಿದ ಅವರು, ಜವಾಹರ್ಲಾಲ್ ನೆಹರು ಅವರು ಆಧುನಿಕ ಜಗತ್ತಿನ ನಿರ್ಮಾಪಕರು, ಮೊದಲ ಪ್ರಧಾನಿಯಾಗಿ ಈ ದೇಶದ ಸಮಗ್ರವಾದ ಅಭಿವೃದ್ಧಿ ಮಾಡಿದವರು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಉತ್ತರ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಪರಿಶಿಷ್ಟ ಜಾತಿ ವಿಭಾಗದ ಅಧ್ಯಕ್ಷ ಬಸವರಾಜ್ ದೊಡ್ಮನಿ, ಗುಡ್ನಾಪುರ್ ಪಂಚಾಯತ್ ಘಟಕ ಅಧ್ಯಕ್ಷ ಆನಂದ್ ನಾಯ್ಕ್ ಮಧುರವಳ್ಳಿ, ಬನವಾಸಿ ಪಂಚಾಯತ್ ಘಟಕ ಅಧ್ಯಕ್ಷ ಅಲ್ತಾಫ್ ಚೌಧರಿ, ಮುಖಂಡರಾದ ಮುದ್ದಪ್ಪ ಬನವಾಸಿ, ಬಿ ಶಿವಾಜಿ ಬನವಾಸಿ, ರವಿ ನಾಯ್ಕ್ ಮತ್ತಿಹಳ್ಳಿ, ಮಂಜಪ್ಪ ಮಾಳಂಜಿ, ಆನಂದ್ ಮಡಿವಾಳ್, ಯೂತ್ ಅಧ್ಯಕ್ಷ ಆಶಿಫ್ ಚೌಧರಿ, ಬೂತ್ ಅಧ್ಯಕ್ಷ ಬಸಣ್ಣ ತಾವ್ರೇರ್, ಯಲ್ಲಪ್ಪ ವಡ್ಡರ್, ಮಧು ಆರ್ಎರ್, ಆಲ್ಫ್ರೆಡ್ ಡಿಸೋಜಾ, ಶಂಕರ್ ಕಬ್ಬೇರ್, ಭೀಮಣ್ಣ ಸೋಮು ದೊಡ್ಡಕೇರಿ ಮತ್ತಿತರರು ಇದ್ದರು.